ಈ ಕಡೆ ಎಲ್ಲ ಕುರಿ ಶೆಡ್ಗಳಿದೆ, ನೀವು ನೋಡ್ತಿರ್ಬೋದು ಎಲ್ಲ. ಈಗ ಒಂದು ಒಂದ್ ನಾಲ್ಕು ಕುರಿ ತಗೊಂಡಿದ್ವಿ, ಇವಾಗ ಸೆವೆಂಟಿ ಟೂ ಆಗಿದ್ದೇವೆ ಅವೇ. ಈ ಕಡೆ ಎಲ್ಲ ನೋಡಿ, ಇಲ್ಲೆಲ್ಲ ಎಲ್ಲಿ ಇಲ್ಲೆಲ್ಲ ಇವತ್ತು ಪೂಜಾ ಮಾಡ್ತಾ ಇದ್ದಾರೆ ಕುರಿ ಶೆಡ್ದು. ಸೊ ಹಂಗಾಗಿ ಎಲ್ಲ ಊಟ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಚೋಟು ಪಾಪು, ಇವಳು ಫಸ್ಟ್ ಟೈಮ್ ಬಂದಿರೋದು. ಹಾಯ್ ಅನ್ನ ಚೋಟು, ಹಾಯ್ ಅನ್ನ. Sorry for the disturbance background, ಹೊಲದಾಗೆಲ್ಲ ಹಿಂಗೆ ಬರೋದು, ಕೋಳಿ ಕುರಿ ಸೌಂಡ್ ಅದೆಲ್ಲ. ಹ್ಮ್ ಒಂಥರ ಎಕ್ಸೈಟ್ಮೆಂಟ್ ಇದೆ. ಬನ್ನಿ ನೋಡೋಣ ಎಲ್ಲ ಯಾವ ಥರ ಆಗುತ್ತೆ ಅಂತ ಪೂಜಾ ಎಲ್ಲಾನು ಕಂಟಿನ್ಯೂ ನೋಡ್ತಾ ಇರಿ. ಹಾಯ್ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಆಗ್ತಾ ಇದೆ, ಸನ್ಸೆಟ್ ನೋಡ್ತಿರ್ಬೋದು. ಹ್ಮ್ ಇವಾಗೆಲ್ಲ ಪೂಜಾದು ಎಲ್ಲ ಮುಗೀತು. ಸೊ ಹಂಗಾಗಿ ಈಗ ಮನೆಗೆ ಹೋಗ್ಬೇಕು ಅಂತಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಆ, ಊಟ ಎಲ್ಲ ಕಟ್ಕೊಂಡು ಹೋಗೋಣ ಅಂತಂತಂದು ಕೂತಿದ್ದೀವಿ, ಯಾಕಂದ್ರೆ ತುಂಬಾ ಊಟ ಎಲ್ಲ ಉಳ್ದಿದೆ. ಇವಳು ನೋಡಿ ಎಷ್ಟು ಟಯರ್ಡ್ ಆಗ್ತಾ ಇದ್ದಾಳೆ. ಈ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳು ಸುಮ್ಮನೆ ಇರಕ್ಕಾಗಲ್ಲ. ಇಷ್ಟು ಇಷ್ಟು. ಹಾಯ್ ಗಾಯ್ಸ್, ಇವತ್ತು ನಾವು ನಮ್ಮ ಹೊಲಕ್ಕೆ ಬಂದಿದ್ದೀವಿ. ಭಾಳ ವರ್ಷದ ಮೇಲೆ ಬಂದಿದ್ದೀನಿ. ಎಲ್ಲಾನು ಫುಲ್ ಚೇಂಜ್ ಆಗಿಬಿಟ್ಟಿದೆ. ಯಾಕಂದರೆ ಈಗ ಒಂದು ಅರ್ಧ ಪಾರ್ಟು ಬೇರೆಯವ್ರಿಗೆ ಅಂದರೆ ಕಡ್ದು ಕೊಟ್ಟಿದ್ದಾರೆ, ಅಂದರೆ ಅವ್ರು ನೋಡ್ಕೋತಾರೆ ಅಷ್ಟೇ, ದುಡ್ಡು ಅಷ್ಟೇ ನಮಗೆ ಬರೋದು. ಈ ಕಡೆ ಎಲ್ಲ ಕುರಿ ಶೆಡ್ಗಳಿದೆ ಎಲ್ಲ.
ಹ್ಞೂ Friends, welcome back to another vlog.
ಎಲ್ಲ ಸ್ವಲ್ಪ changes.
ಬರ್ರಿ, ನಾವು ಹೋಗಿ ಬಂದ್ವಿ, ಹೊಲಕ್ಕೆ ಹೋಗಿ ಬಂದ್ವಿ. ಯಾವಾಗಂದರೆ ಫೈವ್ ಫೋರ್ಟಿ ಫೈವ್ ಆಗಿತ್ತು. ಅವರಿಬ್ಬರು ಇದ್ರಲ್ಲ, ಗೋಲು ಪರಿ ಇಬ್ಬರು ಭಾಳ ಜಗಳ ಆಡತ್ತಿದ್ರು, ಅದಕ್ಕೆ ಜಲ್ದಿ ಬಂದ್ಬಿಟ್ವಿ. ಇಲ್ಲಾಂದ್ರೆ ಇನ್ನೂ ಒನ್ ಒನ್ ಅವರ್ ಇರ್ತಿದ್ವಿ. ಭಾಳ ಟಯರ್ಡ್ ಆಯಿತು. ನಾವೇನು ಅಲ್ಲಿ ಹೋಗಿ ಕೆಲಸ ಮಾಡಿಲ್ಲ ಅಂದರೂ ಫುಲ್ ಟಯರ್ಡ್ ಆಯಿತು. ನೋಡೋಣ, ನಮ್ಮ ಅಕ್ಕ ಕೇಳೋಣ ಹೆಂಗಿತ್ತು ಅಂತ. ಹೆಂಗಿತ್ತು ರಶಿ, ಹೊಲಕ್ಕೆ ಹೋಗಿ ಬಂದೆ?
ಹೋಗಿ ಬಂದ್ಮೇಲೆ ಟಯರ್ಡ್ ಆಗದ ಫುಲ್. ಮುಂಜಾನೆ ಸಾಯಂಕಾಲ ತನಕ ಮುಂಜಾನೆಲ್ಲ ಮನೆ ಕೆಲಸ ಮಾಡ್ಕೊಂಡು ಹೋಗಿ ಮತ್ತು ಅಲ್ಲೇ ಹೋಗಿ ಪೂಜಾದು ಎಲ್ಲ ನಾನೇ ರೆಡಿ ಮಾಡ್ಕೊಂಡು, ಆಮೇಲೆ ಲೇಟ್ ಆಯ್ತಲ್ಲ, ಸೊ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟದ, ಅದಕ್ಕೆ ಮಲ್ಕೊಂಡ್ಬಿಟ್ಟಿನಿ ಈಗ.
ಮತ್ತು ಹೆಂಗೆ ಅನಿಸ್ತು? ಅಲ್ಲಿ ಏನೇನು ಅಡುಗೆ ಮಾಡಿದ್ರು?
ಅನ್ನ, ಸಾರು, ಬೂಂದಿ, ಬಜ್ಜಿ ಮಾಡಿದ್ರು. ಮತ್ತು
ಯಾಕೆ ರಶಿ ಭಾಳ ಟಯರ್ಡ್ ಅನ್ಸತಿ?
ಹ್ಞೂ ಹೊಲಕ್ಕೆ ಹೋಗಿ ಬಂದೇನಲ್ಲ, ಮಂದಿ ಎಲ್ಲ ಕೆಲಸ ಹೆಂಗೆ ಮಾಡಿ ಬರ್ತಾರೋ ಅಂತ ನನಗೆ ಇವತ್ತಿದು ಅನ್ನಿಸ್ಲತ್ತದ. ಗ್ರೇಟ್, ಎಲ್ಲರೂ ಕೆಲಸ ಹೊರಗೆಲ್ಲ ಹೋಗಿ ಮಾಡಿ ಬರ್ತಾರಂತ. ಬಟ್ ನನಗೆ ಬರೀ ಅಲ್ಲಿ ಹೋಗಿ ಬಂದರೆ ಈ ಲೆವೆಲಿಗೆ ಟಯರ್ಡ್ ಆಗ್ಯದ. ಎಲ್ಲ ನಾನೇ ಹೊಲಕ್ಕೆ ಹೋಗಿ ಸದಿ ಕಳೆದು ಬಂದಂಗೆ ಫೀಲ್ ಆಗ್ಲತ್ತದ.
ಮತ್ತು ಅಲ್ಲಿ ಇವತ್ತು ಹರ್ಬಲ್ ಲೈಫ್ದವ್ರು ಬಂದ್ರಲ್ಲ, ಏನು ಹೇಳಿದರು?
ಆ್ಯಕ್ಚುಲಿ ನಂದು ಮುಂಚೆ ಫಸ್ಟು ವೆಯ್ಟ್ ಎಲ್ಲ fifty three, fifty four, fifty five ಇದ್ರಾಗ ಇರ್ತೈತಿ ಯಾವಾಗ ಭೀ. ಬಟ್ ಈಗ ನಾನು ಸಡನ್ನಾಗಿ ಲಾಸ್ ಆಗಿ ಫಾರ್ಟಿ ಫೈವ್ದಾಗ ಬಂದದ. ನನ್ನ ಫ್ಯಾಟೇ ಇಲ್ಲ ಅಂತ ಹೇಳ್ಬಿಟ್ಟಾರ. ಪ್ಲಸ್ ಅದೇನೋ ಏನೇನೋ ಹೇಳ್ರು, ಏನೋ ನ್ಯೂಟ್ರಿಷನ್ಸ್ಗಳೆಲ್ಲ ಅಬ್ಸಾರ್ಬ್ ಆಗಲ್ಲ ಅಂತ, ಮುಂದೆ ಇನ್ನೂ ನನಗೆ ವೀಕ್ನೆಸ್ ಬರ್ತಂತ ಹೇಳ್ಯಾರ. ಸೊ ಹಂಗಾಗಿ ಕನ್ಸ್ಯೂಮ್ ಮಾಡ್ಕೋಬೇಕಂತ ಹೇಳ್ಯಾರ. ವೆಯ್ಟ್ ಗೇನ್ ಮಾಡ್ಕೊ ಅಂದಾರ. ವೆಯ್ಟ್ ಗೇನ್ ಭೀ ಎಷ್ಟಂದ್ರೆ ಫಿಫ್ಟಿ ಸೆವೆನ್ ಅಂತ ಹೇಳತ್ತಾರ.
ಕರೆಂಟ್ಲಿ ನಿಂದು ಎಷ್ಟು ವೇಟ್ ಅದ? ಸ್ವಲ್ಪ ಜೋರಾಗಿ ಮಾತಾಡು.
ಈಗ ಈಗ ಫಾರ್ಟಿ ಫೈವ್ ಅದ.
ಫೋರ್ಟಿ ಫೈವ್ ಮೊದಲು ಎಷ್ಟಿತ್ತು?
ಮುಂಚೆ ನಂದು ಫಿಫ್ಟಿ ತ್ರೀ, ಫಿಫ್ಟಿ ಫೋರ್ ಇರ್ತಿತ್ತು.
ಹ್ಞೂ ಡಾಕ್ಟರ್ ಏನು ಹೇಳಿದ್ರು ಮತ್ತು ಅದು ಏನು ಟೆಸ್ಟ್ ಮಾಡ್ಸಂದಿದ್ರಲ್ಲ?
ಹಾಂ, ಬ್ಲಡ್ ಟೆಸ್ಟ್ ಹೇಳ್ಯಾರ, ಥೈರಾಯ್ಡ್ ಪ್ರೊಫೈಲ್ ಟೆಸ್ಟ್ ಹೇಳ್ಯಾರ, ಲಿವರ್ದು ಹೇಳ್ಯಾರ. ಅವೆಲ್ಲ ಮಾಡಿಸ್ತೀನಿ. ಈಗ ಟೈಮೇ ಸಿಗಲಾಗತ್ತೆ ಇವೆಲ್ಲ ಫಂಕ್ಷನ್ಸ್ಗಳ್ದಾಗ. ಇವೆಲ್ಲ ಆಯ್ತಲ್ಲ, ಈಗ ಮುಗೀತಲ್ಲ, ಈಗ ಮಾಡಿಸ್ತೀನಿ ನಾಳೆ ಹೋಗಿ. ನೋಡಾರ ಏನು ರಿಪೋರ್ಟ್ ಬರ್ತದೆ. ನಂಗೂ ಅಂಜಿಗೆ ಬರ್ಲತ್ತದ ಈಗ ನಾ ಈ ಲೆವೆಲಿಗೆ ಹಿಂಗೆ ಹೇಳ್ತೀನಿ ಅಂದ್ರೆ. ಸ್ವಲ್ಪ ನನ್ನ ಮುಖ ಭೀ ಅಷ್ಟು ಸರಿಯಾಗಿ ಕಾಣಲಾಗ್ಯದ, ಎಲ್ಲ ಕಡೆ ಹೊಲ್ಸು. ಕೂದಲ್ದಾಗ ಭೀ ಇಲ್ಲಿಗ ಹೊಸ್ಸು ಕೂದಲೇ ಹೋಗ್ಬಿಟ್ಟಾವ. ಏನು ಎಫೆಕ್ಟಿವ್ ಆಗ್ಲತ್ತದ ನನ್ನ ಬಾಡಿದಾಗ ನನಗೆ ತಿಳಿಲ್ದು. ಬಟ್ ಒಂದ್ಸರಿ ಟೆಸ್ಟ್ ಮಾಡ್ಸೋದು ಚಂದ ಅಂತ ನಂಗೆ ಗೊತ್ತಾಯ್ತು.
ಓಕೆ, ನಮ್ಮ ವ್ಯೂವರ್ಸ್ಗೆಲ್ಲ ಆಡಿಯನ್ಸ್ಗೆಲ್ಲ ಹೇಳಿ, ಆಮೇಲೆ ಹೆಂಗೆ ನಿನ್ನ ರಿಪೋರ್ಟ್ ಏನು ಬಂತಂತ ಹೇಳು.
ಹ್ಞೂ ಸರಿ ಸರಿ, ಹೇಳ್ತೀನಿ. Done.
Till then bye bye ಮಾಡಿ.
Bye bye, see you. ಎಲ್ರಿಗೂ ಈ ವಿಡಿಯೋ ಇಷ್ಟವಾದರೆ please like, share and subscribe my channel. Thank you.
ಹ್ಞೂ.
दिल लगी कि तेरे दिल को दिल लगी न लगे, दिल लगी कि तेरे दिल को दिल लगी न लगे। वफाओं की हमसे तवक्को नहीं है, वफाओं की हमसे तवक्को नहीं है।
जमाने को अपना बना कर तो देखा, तुम्हें दिल लगी भूल। दिल लगी भी तेरे दिल को दिल लगी न लगे, दिल लगी भी तेरे दिल को दिल लगी न लगे। वफाओं।